ಹಾಯ್ ನಮಸ್ಕಾರ, welcome to Tulaja kitchen channel. ಇವತ್ತಿನ ರೆಸಿಪಿ ತುಂಬ ಸಿಂಪಲಾಗಿ ಮಾಡುವಂಥದ್ದು. ಹಬ್ಬದ ದಿನಗಳಲ್ಲಿ ಹಾಗೆ ಉಪವಾಸ ಇರೋರಿಗೆ, ಹಾಗೆ ಮತ್ತು ಏನಾದರೂ ಹೊಟ್ಟೆಯಲ್ಲಿ ಸಂಕಟ ಆಗ್ತಾಯಿದೆ ಅನ್ನೋರಿಗೆ, ಇದೇನಾದರೂ ತುಂಬ ಆಯಾಸ ಆದಾಗ ಇದನ್ನು ಮಾಡ್ಕೊಂಡು ಕುಡಿದ್ರೆ ಆಯಾಸ ಕೂಡ ನೀಗುತ್ತೆ. ಇದು ಬಾಯಿ ಕೂಡ ತುಂಬ ತಂಪಾಗಿರುತ್ತೆ, ಹೊಟ್ಟೆ ಕೂಡ ತುಂಬ ತಂಪಾಗಿರುತ್ತೆ. ಈಗ ದಸರಾಕ್ಕೆ ಉಪವಾಸ ಇರೋರಿಗೆ ಇದು ತುಂಬಾ ಒಳ್ಳೆಯದು. ನೀವು ಇಡೀ ದಿವಸ ಉಪವಾಸ ಇದ್ದು ದೇಹ ಕಾವಾಗುತ್ತೆ. ಆ ಟೈಮಲ್ಲಿ ನೀವು ನೈಟ್ ಒನ್ ಟೈಮ್ ಇದು ಒಂದು ಗ್ಲಾಸ್ ಮಾಡ್ಕೊಂಡು ಕುಡಿದ್ರೆ ಸಾಕು, ದೇಹ ಪೂರ್ತಿ ತಂಪಾಗುತ್ತೆ, ಬಾಯಿ ಕೂಡ ಒಂಥರ ತಂಪಾಗಿ ಹಿತವಾಗಿ ಅನಿಸುತ್ತೆ. ಇದನ್ನು ಯಾವ ರೀತಿ ಮಾಡೋದಂತ ನಾನು ನಿಮ್ಗೆ ಇಲ್ಲಿ ತೋರಿಸ್ತೀನಿ. ನಾನಿಲ್ಲಿ ಗ್ಯಾಸ್ ಅಂಟಿಸಿ ಒಂದು ಕಡಾಯಿನ ಇಟ್ಕೊಂಡ್ಬಿಟ್ಟು ಅದಕ್ಕೆ ಒಂದು ಗ್ಲಾಸಷ್ಟು ಹಾಲನ್ನ ಹಾಕ್ಕೊಂಡಿದ್ದೀನಿ. ಒಂದು ಗ್ಲಾಸ್ ಹಾಲು ಹಾಕಿದ್ದೀನಲ್ಲ, ಅದಕ್ಕೆ ಒಂದು ಅರ್ಧ ಗ್ಲಾಸಷ್ಟು ನಾನಿಲ್ಲಿ ನೀರನ್ನ ಹಾಕ್ಕೋತಾ ಇದ್ದೀನಿ. ನೀರು ಹಾಕಿದ್ರೆ ಏನು ಹಾಲು ತಿಳುವಾಗಲ್ಲ, ಮತ್ತೆ ಕುದ್ದ ಮೇಲೆ ಗಟ್ಟಿ ಬರುತ್ತೆ. ಒಂದು ಅರ್ಧ ಗ್ಲಾಸ್ ನೀರು ಹಾಕ್ಕೊಂಡು ಉರಿನ ಫಾಸ್ಟಾಗಿ ಇಟ್ಕೊಳ್ಳಿ. ಉರಿ ಫಾಸ್ಟಾಗಿ ಇಟ್ಕೊಂಡು ಸ್ವಲ್ಪ ಹಾಲು ನೀಟಾಗಿ ಕುದಿ ಬರಬೇಕು. ಒಂದು ಎರಡು ಉಗಿನ ಹಾಲಾದರೂ ಕುದೀತಾ ಇರಬೇಕು. ನೋಡಿ ಈಗ ಕುದೀತಾ ಇದೆಯಲ್ಲ, ಈ ರೀತಿ ಸ್ವಲ್ಪ ಹೊತ್ತು ಒಂದು ಎರಡು ನಿಮಿಷ ಚೆನ್ನಾಗಿ ಇದನ್ನು ನೀವು ಕುದಿಸ್ಕೊಳ್ಳಿ. ಒಂದು ಐದೇ ನಿಮಿಷದಲ್ಲಿ ಈ ಪಾಯಸನ ರೆಡಿ ಆಗುತ್ತೆ. ನಾನಿಲ್ಲಿ ಶ ಸಬ್ಬಕ್ಕಿ ಅಥವಾ ಸಾಬುದಾಣಿ ಬೆಳಗ್ಗೆನೇ ನೆನೆಸಿಟ್ಟಿದ್ದೆ ಪಾಯಸ ಮಾಡಬೇಕಂತ. ಫುಲ್ ಆಗಿತ್ತು. ಅದರಲ್ಲಿ ನಾನು ಅರ್ಧ ಬೇರೆ ರೆಸಿಪಿ ಮಾಡಿದ್ದೀನಿ, ಅದೇನಂತ ನಿಮಗೆ ಲಾಸ್ಟಲ್ಲಿ ನಾನು ತೋರಿಸ್ತೀನಿ. ಇಲ್ಲಿ ನಾನು ಅದನ್ನು ಎಲ್ಲನೂ ಹಾಕ್ಕೊಂಡು ಬೇಯಿಸೋಕ್ಕೆ ಹಾಕೋತಾ ಇದ್ದೀನಿ. ಚೆನ್ನಾಗಿ ಅದು ಬೇಯಬೇಕಂದ್ರೆ ಏನಿಲ್ಲ, ಒಂದೇ ಒಂದು ನಿಮಿಷದಲ್ಲಿ ಶ ಸಬ್ಬಕ್ಕಿನ ಬೆಂದು ಬಿಡುತ್ತೆ. ಇದನ್ನು ನಾವು ಕುದಿಯೋಕೆ ಇಟ್ಟ ಮೇಲೆ ನೀಟಾಗಿ ಈ ರೀತಿ ಕೈಯಾಡಿಸ್ತಾ ಇರಿ, ಆವಾಗ ನಮಗೆ ತಳ ಹಿಡಿಯಲ್ಲ. ಸಬ್ಬಕ್ಕಿ ಸ್ವಲ್ಪ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವೇನು ಮಾಡಬೇಕು, ಕೈಯಾಡಿಸ್ತಾ ಇರಬೇಕು. ಅದರಲ್ಲಿ ನೀಟಾಗಿ ಕೈಯಾಡಿಸ್ತಾ ಇದ್ದಾಗ ಏನಾಗುತ್ತೆ, ತಳ ಹಿಡಿಯಲ್ಲ. ಇದನ್ನು ನೀವು ಇನ್ನು ಮುಂದೆ ಹಬ್ಬಗಳಂತೂ ಬರ್ತಾನೆ ಇರ್ತವೆ. ಇನ್ನು ದಸರಾ ಹಬ್ಬ, ಮಾನಮಿ ಸಾರಿ ದೀಪಾವಳಿ ಹಬ್ಬ ಇದೆಲ್ಲ ಇರುತ್ತಲ್ಲ, ಈ ಟೈಮಲ್ಲಿ ಕೂಡ ನೀವು ಇದನ್ನು ಮಾಡ್ಕೋಬೋದು. ತುಂಬ ಸಿಂಪಲಾಗಿ ಮಾಡ್ಕೊಳ್ಳೋಂಥದ್ದು. ನಾನು ಅವಾಗ ಹೇಳ್ದಂಗೆ ಹೊಟ್ಟೆ ಉರಿಗಂತೂ ಇದು ತುಂಬಾ ಒಳ್ಳೆಯದು, ತುಂಬಾ ತಂಪಾಗಿರುತ್ತೆ. ಈ ರೀತಿ ಇದನ್ನು ಕೈಯಾಡಿಸ್ಕೊತಾ ಇರಿ. ಈಗ ನೀಟಾಗಿ ನೋಡಿ ಸ್ವಲ್ಪ ಗಟ್ಟಿ ಆಗ್ತಾ ಬರ್ತಾ ಇದೆ. ಈ ರೀತಿ ಕೈಯಾಡಿಸ್ಕೊತಾ ಇದ್ದರೆ ಒಂದು ನಿಮಿಷದಲ್ಲಿ ಇದನ್ನು ಗಟ್ಟಿಯಾಗಿಬಿಡುತ್ತೆ ಬೇಗ ಕುದ್ದು. ಸಬ್ಬಕ್ಕಿ ಚೆಂದಾಗಿ ನೆಂದಿರೋದ್ರಿಂದ ಅದೇನಾಗುತ್ತೆ ಅಂದರೆ ತುಂಬ ಹೊತ್ತು ಬೇಯಲ್ಲ, ಬೇಗನೆ ಬೆಂದು ಕುದ್ದು ಸಾಫ್ಟ್ ಆಗಿಬಿಡುತ್ತೆ. ಇವಾಗ ನೋಡಿ ಈ ರೀತಿ ನೋಡಿ ಗಟ್ಟಿ ಆಗ್ತಾ ಬರ್ತಾ ಇದೆ. ಈ ರೀತಿ ಗಟ್ಟಿ ಆಗ್ತಾ ಬಂದಾಗ ನೀವು ಹಾಗೆ ಕೈಯಾಡಿಸ್ಕೊಂಡು ನೋಡಿ ನೀಟಾಗಿ ಗಟ್ಟಿ ಆದಮೇಲೆ ನಾನು ಇಲ್ಲಿ ಇದಕ್ಕೆ ಇವಾಗ ಉರಿ ಸಣ್ಣ ಮಾಡ್ತಾಯಿದ್ದೀನಿ. ಉರಿ ಸಣ್ಣ ಮಾಡಿಬಿಟ್ಟು ಇದಕ್ಕೆ ಸ್ವಲ್ಪ ನಾವು ಏನಾದರೂ ಡ್ರೈ ಫ್ರೂಟ್ಸ್ ಹಾಕಬೇಕಲ್ವ, ಅಂದರೆ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಡೈರೆಕ್ಟಾಗಿ ಹಾಗೆ ಹಾಕ್ತಾಯಿದ್ದೀನಿ ನೋಡಿ, ಬಾದಾಮಿನ ಕಟ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಒಗ್ಗರಣೆ ಬೇಕಾದರೂ ಮಾಡ್ಕೋಬೋದು ತುಪ್ಪದಲ್ಲಿ. ನಾನು ಡೈರೆಕ್ಟಾಗಿ ಹಾಕಿ ಮಾಡ್ತಾಯಿದ್ದೀನಿ.
ಇಲ್ಲಿ ಒಂದು ಐದರಿಂದ ಆರು ನಾನು ಬಾದಾಮಿನ ಈ ರೀತಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಐದರಿಂದ ಆರು ನಾನು ಗೋಡಂಬಿ ಕೂಡ ಈ ರೀತಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸಕ್ಕರೆ ಜೊತೆಗೆ ಏಲಕ್ಕಿನ ಕುಟ್ಟಿ ಹಾಕೋತಾ ಇದ್ದೀನಿ. ಹಾಗೆ ಇಲ್ಲಿ ಒಂದು ನಾಲ್ಕು ಲವಂಗನ ಹಾಕೋತಾ ಇದ್ದೀನಿ. ಲವಂಗ ಹಾಕೋದ್ರಿಂದ ರುಚಿಗೆ ತುಂಬ ಸ್ವೀಟ್ ಅಡುಗೆ ಮಾಡಿದ್ರೆ ಒಂದೆರಡು ಲವಂಗ ಹಾಕಬೇಕು, ಒಳ್ಳೆ ಟೇಸ್ಟ್ ಕೊಡುತ್ತೆ ರುಚಿ ಸ್ವೀಟ್ ಅಡುಗೆಗಳು. ಹಾಗೆ ಒಂದು ಎರಡು ಏಲಕ್ಕಿನ ಜಜ್ಜಿಬಿಟ್ಟು ನಾನು ಹಾಕ್ಕೊಂಡಿದ್ದೀನಿ. ನೋಡಿ ಇವಾಗ ಗಟ್ಟಿ ಬರ್ತಾಯಿದೆ. ಇದನ್ನೆಲ್ಲ ಹಾಕ್ಕೊಂಡು ಮತ್ತೆ ಒಂದೆರಡು ಸತಿ ನೀವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ನೀವು ರುಚಿ ಯಾವ ರೀತಿ ತಿಂತೀರ ನೋಡಿ, ಸ್ವೀಟು ನೋಡಿಕೊಂಡು ಸಕ್ಕರೆನ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಸ್ವೀಟ್ ಕಮ್ಮಿ ತಿನ್ನೋದ್ರಿಂದ ನಾನಿಲ್ಲಿ ಅರ್ಧ ಕಪ್ಪು ಸಕ್ಕರೆ ಮಾತ್ರ ಹಾಕ್ತಾಯಿದ್ದೀನಿ. ನೀವೇನಾದರೂ ಇನ್ನೂ ಜಾಸ್ತಿ ತಿಂತೀರಾ ಅಂದರೆ ನೀವು ಒಂದು ಕಪ್ ಸಕ್ಕರೆ ಕೂಡ ಹಾಕ್ಕೋಬೋದು. ಆದರೆ ನಾವು ಸ್ವೀಟ್ ಕಮ್ಮಿ ತಿನ್ನೋದ್ರಿಂದ ಅರ್ಧ ಕಪ್ಪೇ ಹಾಕಿದ್ದೀನಿ. ಈ ಸಕ್ಕರೆ ಹಾಕಿದ್ಮೇಲೆ ತುಂಬ ಹೊತ್ತೇನು ಬೇಯಿಸೋದು ಬೇಡ. ಹಾಕಿ ಒಂದೆರಡು ಮೂರು ಸತಿ ನೀಟಾಗಿ ನೀವು ಅದನ್ನು ಕೈಯಾಡಿಸ್ಕೊಳ್ಳಿ, ಸಕ್ಕರೆ ತಾನಾಗೆ ಕರಗೋಗುತ್ತೆ. ಇವಾಗ ನೋಡಿ ಇದನ್ನು ಕೈಯಾಡಿಸಿದ್ದು ಮುಗೀತು. ಕಂಪ್ಲೀಟಾಗಿ ನಮಗೆ ಇಲ್ಲಿ ರೆಡಿ ಆಯಿತು ಪಾಯಸ. ಈ ರೀತಿ ನೀವು ಕೂಡ ಸುಲಭವಾಗಿ ಮಾಡ್ಕೋಬೋದು. ಈ ಪಾಯಸ ನೀವು ಉಪವಾಸ ಇದ್ದಾಗ ಕುಡಿಬೋದು, ಹೊಟ್ಟೆ ಉರಿ ಬಂದಾಗ ಕುಡಿಬೋದು, ತುಂಬ ಆಯಾಸ ಆದಾಗ ಕುಡಿಬೋದು. ಹಾಗೆ ಮತ್ತು ನೀವು ಚಪಾತಿ ಜೊತೆಗೆ ಹಚ್ಕೊಂಡು ತಿನ್ಬೋದು. ಹಾಗೆ ನೀವು ಪೂರಿ ಕೂಡ ಇದನ್ನು ತಿನ್ಬೋದು. ಎಳೆ ಮಕ್ಕಳನ್ನ, ಸಣ್ಣ ಮಕ್ಕಳು ಇರ್ತಾರಲ್ಲ, ಒಂದು ವರ್ಷದ ಎರಡು ವರ್ಷದ ಮಕ್ಕಳಿಗೆ ಕೂಡ ನೀವು ಇದು ಡೈಲಿ ಮಾಡಿ ನೀವು ಇದನ್ನು ಕುಡಿಸ್ಬೋದು. ಅಥವಾ ಇನ್ನೂ ಇದಕ್ಕಿಂತ ಗಟ್ಟಿ ಮಾಡಿ ಕೂಡ ನೀವು ಇದನ್ನು ತಿನ್ನಿಸ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಮತ್ತು ಇದರಿಂದ ಸಬ್ಬಕ್ಕಿಯಿಂದ ಉಪ್ಪಿಟ್ಟು ಮಾಡ್ತಾರೆ, ಸಾಬುದಾಣಿ ಉಪ್ಪಿಟ್ಟು ಅಂತ ಮಾಡ್ತಾರೆ, ಅದನ್ನು ಕೂಡ ನೀವು ಮಾಡಿಕೊಂಡು ತಿನ್ಬೋದು. ಹಾಗೆ ನಿಮಗೆ ಹೇಳ್ದೆ ನಾನು ರೆಸಿಪಿ, ಇದರಿಂದ ನಾನು ವಡೆ ರೆಸಿಪಿನ ಮಾಡಿದ್ದೀನಿ. ಅದರ ರೆಸಿಪಿ ಕೂಡ ಇದರ ಲಿಂಕಲ್ಲಿ ಕೊಟ್ಟಿರ್ತೀನಿ, ಲಿಂಕ್ ಕೊಟ್ಟಿರ್ತೀನಿ ವಿಡಿಯೋದ ಕೆಳಗಡೆ ಹೋಗಿ ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಅದು ಕೂಡ ಉಪವಾಸ ಇರೋರಿಗೆ ಅಥವಾ ಮತ್ತು ನಿಮಗೆ ಸಾಯಂಕಾಲ ಸ್ನ್ಯಾಕ್ಸ್ ಆಗಿ ಕೂಡ ಅದನ್ನು ಮಾಡಿಕೊಂಡು ತಿನ್ಬೋದು. ಇವತ್ತಿನ ರೆಸಿಪಿ ಈ ರೀತಿಯಾಗಿತ್ತು. ಈ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಎಲ್ಲರಿಗೂ.